ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ. ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ 3ರಲ್ಲಿ ನಮ್ಮ ಅಭ್ಯಾಸವನ್ನು ಮುಂದುವರಿಸುವ ಪರೀಕ್ಷೆಗೆ ಬೇಕಾಗಿರುವಂತಹ ತಯಾರಿಗಳನ್ನು ಈಗಲೇ ಮಾಡ್ತಾ ಹೋಗುವ. ಈಗಾಗಲೇ ನಾನು ಭಾರತ ಸಂವಿಧಾನದ ರಚನೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂತ ಹೇಳಿದ್ದೇನೆ. ಅದರ ಬಗ್ಗೆ ವಿವರಣೆಯನ್ನು ಕೂಡ ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ಕೊಟ್ಟಿದ್ದೇನೆ. ಅದರ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ, ಅದನ್ನು ಒಮ್ಮೆ ಓದ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ನಾವು ಓದಲೇಬೇಕಾಗಿರುವ ಮತ್ತೊಂದು ಪ್ರಶ್ನೆ ಭಾರತ ಸಂವಿಧಾನದ ಲಕ್ಷಣಗಳು. ಅದನ್ನು ಕೂಡ ನಾನು ಕಳೆದ ವಿಡಿಯೋದಲ್ಲಿ ಮಾಡಿದ್ದೇನೆ. ಮೂಲಭೂತ ಕರ್ತವ್ಯ, ಮೂಲಭೂತ ಹಕ್ಕು ಇವೆರಡನ್ನು ಕೂಡ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಘಟಕ 4ಕ್ಕೆ ಬರುವ. ಘಟಕ 4ರಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಪ್ರಾಮುಖ್ಯತೆಯನ್ನು ತಿಳ್ಕೊಳ್ಳುವ, ಮೂಲಭೂತ ಹಕ್ಕುಗಳಿಗೂ ರಾಜ್ಯ ನಿರ್ದೇಶನ ತತ್ವಗಳಿಗೂ ಇರುವ ಸಂಬಂಧವನ್ನು ತಿಳ್ಕೊಳ್ಳುವ. ಬನ್ನಿ, ಪುಟ ಸಂಖ್ಯೆ 35ರಲ್ಲಿ, ಪುಟ ಸಂಖ್ಯೆ 35ಕ್ಕೆ ಬನ್ನಿ. 35ರಲ್ಲಿ ನಮಗೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಇದೆ, ಮೂಲಭೂತ ಹಕ್ಕು ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗಿರುವ ವ್ಯತ್ಯಾಸ ಇದೆ. ಎರಡೂ ಪ್ರಶ್ನೆಗಳು ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಮೊದಲನೆಯದಾಗಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ತಿಳ್ಕೊಳ್ಳುವ. ರಾಜ್ಯ ನೀತಿಯ ನಿರ್ದೇಶನದ ತತ್ವಗಳನ್ನು ಸಂವಿಧಾನಕ್ಕೆ ಸೇರಿಸುವ ಭಾವನೆ ಅತ್ಯಂತವಾದ ನೂತನವಾದ ಭಾವನೆ ಏನಲ್ಲ. ಇಂತಹ ತತ್ವಗಳು ಒಂದು ಐರಿಷ್ ಗಣರಾಜ್ಯದ ಸಂವಿಧಾನದಲ್ಲಿ ಕಂಡುಬರುವಂಥದ್ದನ್ನು ನೀವು ಕೇಳಿರ್ಬೋದು. ಅದರಲ್ಲಿ ಸಾಮಾಜಿಕ ನಿರ್ದೇಶನ ತತ್ವ ಅಂತ ಹೇಳಲಾಗಿದೆ. ನಂತರ ಅದು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಾಗಿ ಅದನ್ನು ಸಂವಿಧಾನದಲ್ಲಿ ಸೇರಿಸಲಾಗಿರುವಂಥದ್ದು. ಸಂವಿಧಾನದ 4ನೇ ಭಾಗದಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿದೆ. ಅದು ಭಾಗ 36ರಿಂದ ಸಂವಿಧಾನದ 51ನೇ ವಿಧಿಯ ತನಕ ನಿರ್ದೇಶನ ತತ್ವಗಳನ್ನು ನಮೂದಿಸಲಾಗಿದೆ. ಅದರಲ್ಲಿ ಮೂರು ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ಸಮಾಜವಾದಿ ತತ್ವಗಳು, ಉದಾರವಾದಿ ತತ್ವಗಳು, ಗಾಂಧಿವಾದಿ ತತ್ವಗಳು. ಮೂರು ತತ್ವಗಳಿದೆ: ಸಮಾಜವಾದಿ ತತ್ವಗಳು, ಗಾಂಧಿವಾದದ ತತ್ವಗಳು, ಹಾಗೆಯೇ ಉದಾರವಾದಿ ತತ್ವಗಳು. ಈ ಮೂರು ತತ್ವಗಳಲ್ಲಿ ಏನೆಲ್ಲ ವಿಚಾರಗಳಿದೆ ಅದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲೇ ನೀವು ಬರಿತಾ ಹೋದರೆ ಆಯಿತು. ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ಕೂಡ ಕೊಡಿ. ನಿಮಗೆ ಸಂವಿಧಾನದ ವಿಧಿಗಳು ನೆನಪಾಗ್ತಾ ಇಲ್ಲ ಅಂತಾದರೆ ಬರೀಲಿಕ್ಕೆ ಹೋಗಬೇಡಿ. ಒಂದು ವೇಳೆ ನೆನಪಿಗೆ ಬರ್ತದೆ ಅಂತಾದರೆ ಮಾತ್ರ ಬರೀರಿ. ಸಂವಿಧಾನದ 4ನೇ ಭಾಗ 36ರಿಂದ 51ನೇ ವಿಧಿಯ ತನಕ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ಒಳಗೊಂಡಿರುವಂಥದ್ದು. ಮೊದಲನೇದಾಗಿ ಸಮಾಜವಾದಿ ತತ್ವ. ಸಮಾಜವಾದಿ ತತ್ವದಲ್ಲಿ ಏನು ವಿಚಾರ ತಿಳಿಸ್ತಾ ಇದ್ದಾರೆ? ಇದು ಸಂವಿಧಾನದ 39, 41, 42, 43ನೇ ವಿಧಿಯಲ್ಲಿ ಸಮಾಜವಾದಿ ತತ್ವದ ಬಗ್ಗೆ ಸೇರಿಸಿದ್ದಾರೆ, ಹೇಳಿದ್ದಾರೆ.
ಇದು ಯಾವುದಕ್ಕೆ ಸಂಬಂಧಪಟ್ಟಂಥದ್ದು? ಇದು ಜನರಿಗೆ ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡುವ ವಿಚಾರ ಆಗಿದೆ. ಆರ್ಥಿಕ ನ್ಯಾಯವನ್ನು ಜನರಿಗೆ ಕೊಡುವ ಉದ್ದೇಶ, ಆರ್ಥಿಕ ನ್ಯಾಯವನ್ನು ಕೊಡುವಂಥದ್ದು. ಏನೆಲ್ಲ ವಿಚಾರಗಳಿದೆ ಇದರಲ್ಲಿ, ಈ ತತ್ವದಲ್ಲಿ ಏನಿದೆ ಎನ್ನುವಂಥದ್ದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ಬರಿತಾ ಹೋಗ್ಬೋದು. ಅದಕ್ಕೆ ಒಂದು ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ, ಸ್ತ್ರೀ ಮತ್ತು ಪುರುಷರಿಗೆ, ಸ್ತ್ರೀ ಗಂಡಸರಿಗೆ ಮತ್ತು ಹೆಂಗಸರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ದೊರಕಿಸಿಕೊಡುವುದು, ಅಂದರೆ ಸಂಬಳ. ಹುಡುಗಿಯರಿಗೆ ಮತ್ತು ಹುಡುಗರಿಗೆ ಒಂದೇ ರೀತಿಯ ಸಂಬಳ ಕೊಡಬೇಕು, ಅದು ಯಾವುದೇ ಕೆಲಸ ಆಗಿರಲಿ. ಈಗ ಗಂಡಸರು ಮಾಡುವ ಕೆಲಸ, ಹೆಂಗಸರು ಮಾಡುವ ಕೆಲಸ ಎಲ್ಲರೂ ಒಟ್ಟಿಗೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇಬ್ಬರಿಗೂ ಕೂಡ ಸಮಾನ ಕೆಲಸ ಕೊಡುವಂಥದ್ದು, ಇದರಲ್ಲಿ ಭೇದ ಭಾವವಿಲ್ಲ. ಸ್ತ್ರೀ ಪುರುಷರೆಲ್ಲರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನ ದೊರಕಿಸಿಕೊಡುವುದು. 2, ಸಂಪನ್ಮೂಲಗಳನ್ನು ಆದಷ್ಟು ಸಮಾನ ರೀತಿಯಲ್ಲಿ ಹಂಚಿಕೆಯಾಗುವಂತೆ ಮಾಡುವಂಥದ್ದು. ಅಂದರೆ ನಮ್ಮ ಯಾವುದೇ ರೀತಿಯ ಸಂಪನ್ಮೂಲ ಆಗಿರ್ಬೋದು, ಅದನ್ನು ಎಲ್ಲರಿಗೂ ಕೂಡ ಸಮಾನ ರೀತಿಯಲ್ಲಿ ಹಂಚಿಕೆ ಆಗುವಂತೆ ನೋಡಿಕೊಳ್ಳುವಂಥದ್ದು. 3, ಐಶ್ವರ್ಯವು ಒಂದೇ ಕಡೆ ಕೇಂದ್ರಿತವಾಗುವುದನ್ನು ತಡೆಗಟ್ಟುವಂಥದ್ದು. ಯಾವುದಾದ್ರೂ ಒಂದು ಐಶ್ವರ್ಯ ಒಂದೇ ಕಡೆ ಸ್ಟಕ್ ಆಗುವಂಥ ರೀತಿಯಲ್ಲಿದ್ದರೆ ಅದನ್ನು ತೆಗೆದು ಎಲ್ಲ ಕಡೆ ಹಂಚುವಂತೆ ಮಾಡುವಂಥದ್ದು. 4, ಕಾರ್ಮಿಕ ಮತ್ತು ಮಕ್ಕಳ ಆರೋಗ್ಯದ ರಕ್ಷಣೆಯನ್ನು ಮಾಡುವಂಥದ್ದು. ಕಾರ್ಮಿಕರ ಆರೋಗ್ಯದಲ್ಲಿ ರಕ್ಷಣೆ, ಮಕ್ಕಳ ಆರೋಗ್ಯದ ರಕ್ಷಣೆ ಮಾಡುವುದು ಮತ್ತು ಅವರ ಶೋಷಣೆ ಆಗದಂತೆ, ಮಕ್ಕಳಿಗಾಗಿರ್ಬೋದು ಕಾರ್ಮಿಕರಿಗಾಗಿರ್ಬೋದು ಅವರ ಶೋಷಣೆ ಆಗದಂತೆ ನೋಡಿಕೊಳ್ಳುವಂಥದ್ದು. 5ನೇ ಪಾಯಿಂಟ್, ಎಲ್ಲರಿಗೂ ಕೂಡ ನೆಮ್ಮದಿಯ ಜೀವನವನ್ನು ನಡೆಸಲಿಕ್ಕೆ, ಎಲ್ಲರೂ ಕೂಡ ನೆಮ್ಮದಿಯ ಜೀವನದಲ್ಲೇ ಇರಬೇಕು. ಆ ಒಂದು ಜೀವನಕ್ಕೆ ಏನು ಬೇಕು? ಕೆಲಸ ಬೇಕು. ನೆಮ್ಮದಿಯ ಜೀವನ ಬೇಕು ಅಂತಾದರೆ ಮೊದಲಿಗೆ ಎಲ್ಲರಿಗೂ ಬೇಕಾಗಿರುವಂಥದ್ದು ಕೆಲಸ. ಆ ಕೆಲಸದ ಹಕ್ಕನ್ನು ದೊರಕಿಸಿಕೊಡುವಂಥದ್ದು. 6, ರಾಜ್ಯವು ತನ್ನ ಆರ್ಥಿಕ ಸಾಮರ್ಥ್ಯದ ಮಿತಿಯೊಳಗೆ ಎಲ್ಲರಿಗೂ ಕೂಡ ಉದ್ಯೋಗಾವಕಾಶ, ವಿದ್ಯಾಭ್ಯಾಸ ಅಂದರೆ ಶಿಕ್ಷಣವನ್ನು ಕೊಡುವಂಥದ್ದು, ಅದಕ್ಕೆ ಬೇಕಾದಂಥ ಅನುಕೂಲತೆಯನ್ನು ಮಾಡಿಕೊಡುವಂಥದ್ದು. ಇನ್ನು ಪ್ರಾಯದವರಿಗೆ, ಇಳಿ ವಯಸ್ಸಿನವರಿಗೆ ಅನಾರೋಗ್ಯ ಬಂದರೆ, ದೈಹಿಕ ಅನರ್ಹರಾದಂತಹ ಸಂದರ್ಭದಲ್ಲಿ ಎಲ್ಲ ವಿಧದ ಸಹಾಯವನ್ನು ಕೂಡ ಮಾಡುವಂಥದ್ದು. 7, ಕನಿಷ್ಠ ದುಡಿಮೆಯ ಅವಧಿ, ಕೆಲಸದ ಅವಧಿ ಇದೆಯಲ್ಲ ಅದನ್ನು ಕಡಿಮೆ ಮಾಡುವಂಥದ್ದು. ನಾವು ಕೆಲಸ ಮಾಡಿದ್ದಕ್ಕೆ ಸೂಕ್ತವಾದಂತಹ ಸಂಬಳ ಕೊಡುವಂಥದ್ದು, ಸೂಕ್ತವಾದಂತಹ ವಾತಾವರಣ ಕಲ್ಪಿಸಿಕೊಡುವಂಥದ್ದು, ಜೀವನಕ್ಕೆ ಸಾಕಾಗುವಷ್ಟು ಹಣ, ವೇತನ ಅಂತ ಹೇಳುವಂಥದ್ದು, ವೇತನ ಕೊಡುವಂಥದ್ದು. ಹಾಗೆ ವಿಶ್ರಾಂತಿ, ನಾವು ಈಗ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅಲ್ಲಿ ಸಾಕಷ್ಟು ವಿಶ್ರಾಂತಿಯನ್ನು ಕೂಡ ಕೊಡುವಂಥದ್ದು. ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅವಕಾಶಗಳು ಎಲ್ಲರಿಗೂ ಕೂಡ ದೊರೆಯುವಂತೆ ಮಾಡುವಂಥದ್ದು ಆಗಿದೆ. ಇನ್ನು 8ನೇ ಪಾಯಿಂಟ್ಸಲ್ಲಿ ಸೂಕ್ತ ರೀತಿಯ ಕಾನೂನಿನ ಮೂಲಕ ಕಾರ್ಮಿಕರಿಗೆ ಕೆಲಸ, ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರು ಸಂಸ್ಥೆಯ ವಿಚಾರದಲ್ಲಿ, ಆಡಳಿತದಲ್ಲಿ ಭಾಗಿಯಾಗುವಂತಹ ಅವಕಾಶವನ್ನು ಕಲ್ಪಿಸಿಕೊಡುವಂಥದ್ದು. ಇದು ಸಮಾಜವಾದಿ ನಿರ್ದೇಶನ ತತ್ವದಲ್ಲಿ ಬರುವಂಥ ವಿಚಾರವಾಗಿದೆ. ಈ ಪಾಯಿಂಟ್ಸನ್ನೇ ಬರ್ಕೊಳ್ಳಿ ಸ್ನೇಹಿತರೆ. ಒಂದು ನಿಮಗೆ ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಒಂದು, ಸ್ತ್ರೀ ಪುರುಷರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡುವಂಥದ್ದು, ಸಂಪನ್ಮೂಲಗಳನ್ನು ಆದಷ್ಟು ಸಮಾನ ರೀತಿಯಲ್ಲಿ ಹಂಚಿಕೆ ಮಾಡಿಕೊಡುವಂಥದ್ದು, ಐಶ್ವರ್ಯ ಒಂದೇ ಕಡೆ ಇರುವಂಥದ್ದನ್ನು ತಪ್ಪಿಸುವಂಥದ್ದು, ಎಲ್ಲರಿಗೂ ನೆಮ್ಮದಿಯ ಜೀವನ ಮಾಡಲಿಕ್ಕೆ ಕೆಲಸದ ಅನುಕೂಲತೆಯನ್ನು ಮಾಡಿಕೊಡುವಂಥದ್ದು, ಕಾರ್ಮಿಕರಿಗೆ ಮಕ್ಕಳಿಗೆ ಅವರ ರಕ್ಷಣೆ ಮಾಡಿ ಅವರ ಶೋಷಣೆ, ಅವರ ಆರೋಗ್ಯದ ರಕ್ಷಣೆ ಮಾಡಿ ಅವರ ಶೋಷಣೆಯಿಂದ ತಡೆಗಟ್ಟುವಂಥದ್ದು, ಎಲ್ಲರಿಗೂ ಕೂಡ ಒಂದು ಉದ್ಯೋಗಾವಕಾಶ, ವಿದ್ಯಾಭ್ಯಾಸದ ಅವಕಾಶಗಳನ್ನು ಒದಗಿಸಿಕೊಡುವಂಥದ್ದು, ಇಳಿಯ ವಯಸ್ಸಿನವರಿಗೆ ಯಾವುದೇ ರೀತಿಯ ತೊಂದರೆಗಳಿಗೆ, ಎಲ್ಲ ರೀತಿಯ ತೊಂದರೆಗೆ ಸಹಾಯವನ್ನು ಮಾಡುವಂಥದ್ದು. ಆಮೇಲೆ ಏಳನೇ ಪಾಯಿಂಟ್, ಕನಿಷ್ಠ ದುಡಿಮೆಯ ಅವಧಿ, ದುಡಿಮೆಗೆ ಸರಿಯಾದಂಥ ವೇತನ, ಸರಿಯಾದ ವಾತಾವರಣ, ಸರಿಯಾದ ವಿಶ್ರಾಂತಿ ಎಲ್ಲವನ್ನು ದೊರಕಿಸಿಕೊಡುವಂಥದ್ದು. ಇನ್ನು ಸಂಸ್ಥೆಯ ಆಡಳಿತದಲ್ಲಿ ಕಾರ್ಮಿಕರಿಗೆ ಅವಕಾಶವನ್ನು ಕಲ್ಪಿಸಿ ಭಾಗಿಯಾಗಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದು. ಇದು ಸಮಾಜವಾದಿ ತತ್ವ. ಇನ್ನು ಎರಡನೆಯದಾಗಿ ಗಾಂಧಿವಾದದ ತತ್ವ ಏನು ಹೇಳ್ತದೆ? ಸಂವಿಧಾನದಲ್ಲಿ 40, 43, 46, 47, 48ನೆಯ ವಿಧಿಯಲ್ಲಿ ಗಾಂಧಿವಾದದ ತತ್ವ ಇದೆ. ಅದರಲ್ಲಿ ಏನೆಲ್ಲ ಹೇಳಲಾಗಿದೆ ಅಂತ ಹೇಳಿದರೆ, ಸ್ವಯಂ ಆಡಳಿತ ಸಂಸ್ಥೆಗಳನ್ನಾಗಿ ಗ್ರಾಮ ಪಂಚಾಯಿತಿಗಳನ್ನು ರಚಿಸುವಂಥದ್ದು, ಸ್ವಯಂ ಆಡಳಿತ ಸಂಸ್ಥೆಗಳನ್ನಾಗಿ ಗ್ರಾಮ ಪಂಚಾಯಿತಿಗಳನ್ನು ರಚಿಸುವಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ಈಗ ಸಣ್ಣ ಸಣ್ಣ ಕೈಗಾರಿಕೆಗಳೆಲ್ಲ ಇರ್ತದಲ್ಲ, ಸಹಕಾರಿ ತತ್ವ, ಅದನ್ನು ಆರಂಭ ಮಾಡಬೇಕು. ಆಮೇಲೆ ಹಿಂದುಳಿದ ಜನ, ಅದರಲ್ಲೂ ಕೂಡ ಹರಿಜನರು, ಗಿರಿಜನರ ಅವರ ಒಂದು ವಿದ್ಯಾಭ್ಯಾಸಕ್ಕೆ ಅವಕಾಶ, ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡೋದು, ಕೆಲಸ ಕೊಡುವಂಥದ್ದು, ಅನುಕೂಲತೆ ಮಾಡಿಕೊಡುವಂಥದ್ದು, ಅವಕಾಶ ಮಾಡಿಕೊಡುವಂಥದ್ದು. ಇನ್ನು ಪಶುಪಾಲನೆ ಮಾಡುವಂಥದ್ದು, ಕೃಷಿಗೆ ಸಂಬಂಧಿಸಿದಂಥ ವೈಜ್ಞಾನಿಕ ರೀತಿಯ ವ್ಯವಸ್ಥೆಗೊಳಿಸುವಂಥದ್ದು, ಗೋಹತ್ಯೆಯನ್ನೆಲ್ಲ ನಿಷೇಧ ಮಾಡುವಂಥದ್ದು, ಪಾನ ನಿಷೇಧ ಮಾಡುವುದು, ಅದೆಲ್ಲ ಗಾಂಧಿವಾದದ ತತ್ವದೊಳಗೆ ಬರ್ತದೆ. ಇನ್ನು ಮೂರನೆಯದಾಗಿ ಉದಾರವಾದಿ ತತ್ವ. ಉದಾರವಾದಿ ತತ್ವದಲ್ಲಿ ಬರುವಂಥದ್ದು ಸಂವಿಧಾನದ 44, 45, 50 ಹಾಗೂ 51ನೆಯ ವಿಧಿ ಉದಾರವಾದಿ ತತ್ವದ ಬಗ್ಗೆ ತಿಳಿಸ್ತದೆ. ಉದಾರವಾದಿ ತತ್ವದಲ್ಲಿ ಅದು ದೇಶದಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡ್ಗಳನ್ನು ಜಾರಿಗೆ ತರುವಂಥದ್ದು, ಒಂದೇ ರೀತಿಯ ಸಿವಿಲ್ ಕೋಡ್ಗಳನ್ನು ಜಾರಿಗೆ ತರುವಂಥದ್ದು. ಎರಡು, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವಂಥದ್ದು, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವುದು. 14 ವರ್ಷ ವಯೋಮಿತಿಯೊಳಗಿನ ಎಲ್ಲ ಮಕ್ಕಳಿಗೂ ಕೂಡ ಉಚಿತ ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ದೊರಕಿಸಿಕೊಡುವಂಥದ್ದು. ಇನ್ನು ಸ್ಮಾರಕ ಇರ್ಬೋದು, ಪ್ರವಾಸದ ಸ್ಥಳ ಇರ್ಬೋದು, ಅದನ್ನು ರಕ್ಷಣೆ ಮಾಡುವಂಥದ್ದು. ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆಯನ್ನು ಕಾಪಾಡುವಂಥದ್ದು, ಹಾಗೆ ವಿಶ್ವ ಕಾನೂನುಗಳನ್ನು ಗೌರವಿಸುವುದು, ಅಂತಾರಾಷ್ಟ್ರೀಯ ವಿವಾದಗಳನ್ನು ಶಾಂತಿಯುತವಾದ ಮಾರ್ಗಗಳ ಮೂಲಕ ಪರಿಹಾರ ಮಾಡುವಂಥದ್ದು. ಈ ಉದಾರವಾದಿ ತತ್ವದೊಳಗೆ ಬರುವಂತಹ ವಿಚಾರಗಳಾಗಿದೆ. ಈ ಮೂರು ತತ್ವಗಳನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ಇದಾದ ನಂತರ 10 ಅಂಕಕ್ಕೆ ಬಂದಿರುವಂತಹ ಈ ಘಟಕದಲ್ಲಿ ಬಂದಿರುವಂತಹ ಪ್ರಶ್ನೆ ಅಂತ ಹೇಳಿದರೆ, ಮೂಲಭೂತ ಹಕ್ಕು ಮತ್ತು ರಾಜ್ಯ ನೀತಿಯ ತತ್ವಗಳಿಗೆ ಇರುವಂತಹ ಸಂಬಂಧ ಏನು ಅಂತ.
ಈಗ ಸಂವಿಧಾನದ ಮೂರನೆಯ ಭಾಗದಲ್ಲಿ ಮೂಲಭೂತ ಹಕ್ಕುಗಳನ್ನು ಅಳವಡಿಸಲಾಗಿದೆ. ಇನ್ನು ಸಂವಿಧಾನದ ನಾಲ್ಕನೆಯ ಭಾಗದಲ್ಲಿ ರಾಜನೀತಿ ನಿರ್ದೇಶನ ತತ್ವಗಳನ್ನು ಸೇರಿಸಲಾಗಿದೆ, ಅದನ್ನು ಅಳವಡಿಸಿಕೊಳ್ಳಲಾಗಿದೆ. ಇದುವೇ ಮೊದಲ ವ್ಯತ್ಯಾಸ. ಅದರಲ್ಲಿರುವಂಥ ಸಂಬಂಧ ಮೊದಲನೆಯದಾಗಿ ಮೂಲಭೂತ ಹಕ್ಕು ಮತ್ತು ರಾಜ್ಯನೀತಿ ನಿರ್ದೇಶನ ತತ್ವ ಅಂತ ಎರಡು ಕಾಲಮನ್ನು ಮಾಡಿ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ. ಅದಾದ ನಂತರ ಮೊದಲನೆಯದಲ್ಲಿ ಬರೀರಿ, ಮೂಲಭೂತ ಹಕ್ಕುಗಳು ಸಂವಿಧಾನದ ಮೂರನೆಯ ಭಾಗದಲ್ಲಿ ಅಳವಡಿಸಲಾಗಿದೆ, ರಾಜ್ಯನೀತಿ ನಿರ್ದೇಶನ ತತ್ವಗಳು ಸಂವಿಧಾನದ ನಾಲ್ಕನೆಯ ಭಾಗದಲ್ಲಿ ಅಳವಡಿಸಲಾಗಿದೆ. ಒಂದಾಯ್ತಾ? ಇನ್ನು ಎರಡು, ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದವರ ವಿರುದ್ಧ, ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದವರ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಿ ದಾವೆಯನ್ನು ಹಾಕ್ಬೋದು. ಆದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಿ ದಾವೆಯನ್ನು ಹಾಕುವಂತಿಲ್ಲ. ಮೂಲಭೂತ ಹಕ್ಕುಗಳ ಉಲ್ಲಂಘನೆಯ ವಿರುದ್ಧ ನ್ಯಾಯಾಲಯಕ್ಕೆ ರಕ್ಷಿಸಿಕೊಳ್ಳುವಂತಹ ಹಕ್ಕು ಪ್ರಜೆಗಳಿಗಿದೆ. ನ್ಯಾಯಾಲಯಕ್ಕೆ ಹೋಗಿ ಅವುಗಳನ್ನು, ಮೂಲಭೂತ ಹಕ್ಕುಗಳನ್ನು ರಕ್ಷಿಸಿಕೊಳ್ಳುವಂತಹ ಹಕ್ಕು ಪ್ರಜೆಗಳಿಗಿದೆ. ಆದರೆ ರಾಜ್ಯನೀತಿ ನಿರ್ದೇಶನ ತತ್ವ ಕಾರ್ಯಗತಗೊಳಿಸದೇ ಇದ್ದಾಗ ಅದರ ವಿರುದ್ಧ ನ್ಯಾಯಾಲಯಕ್ಕೆ ಹೋಗುವಂತಿಲ್ಲ, ಪ್ರಜೆಗಳಿಗೆ ಆ ಅವಕಾಶ ಕೂಡ ಇಲ್ಲ. ಎರಡನೇ, ಈಗ ಎಷ್ಟು ಪಾಯಿಂಟ್ ಆಯಿತು? ಒಂದು ಸಂವಿಧಾನ ಮೂರನೇ ಭಾಗ ಮತ್ತು ನಾಲ್ಕನೇ ಭಾಗ, ಮೂಲಭೂತ ಹಕ್ಕು ಉಲ್ಲಂಘಿಸಿದವರ ವಿರುದ್ಧ ನ್ಯಾಯಾಲಯಕ್ಕೆ ಹೋಗ್ಬೋದು, ಇಲ್ಲಿ ನ್ಯಾಯಾಲಯಕ್ಕೆ ಹೋಗ್ಲಿಕ್ಕಿಲ್ಲ. ಆಮೇಲೆ ಮೂರನೇದು, ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದವರ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಿ ಪ್ರಜೆಗಳು ಹಕ್ಕುಗಳನ್ನು ಕೇಳ್ಕೊಳ್ಬೋದು. ಆದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವದಲ್ಲಿ ಪ್ರಜೆಗಳಿಗೆ ನ್ಯಾಯಾಲಯಕ್ಕೆ ಹೋಗಿ ಹಕ್ಕುಗಳನ್ನು ಕೇಳುವ ಅವಕಾಶ ಇಲ್ಲ. ನಾಲ್ಕನೇ ಪಾಯಿಂಟಲ್ಲಿ ಮೂಲಭೂತ ಹಕ್ಕುಗಳು ಕರ್ತವ್ಯಗಳನ್ನು ಮಾಡದಂತೆ ಮೂಲಭೂತ ಹಕ್ಕುಗಳು ಹೇಳ್ತದೆ, ಕೆಲವೊಂದು ಕರ್ತವ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತದೆ. ಆದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಕೆಲವು ಕರ್ತವ್ಯಗಳನ್ನು ಮಾಡಲೇಬೇಕು ಅಂತ ಸೂಚನೆ ಮಾಡ್ತದೆ. 5, ಮೂಲಭೂತ ಹಕ್ಕುಗಳು ವ್ಯಕ್ತಿಗಳಿಗೆ ಸಂಬಂಧಿಸಿದೆ, ಅಂದರೆ ಪ್ರಜೆಗಳಿಗೆ, ವ್ಯಕ್ತಿಗಳಿಗೆ ಸಂಬಂಧಿಸಿದೆ. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಇಡೀ ಸಮಾಜಕ್ಕೆ ಸಂಬಂಧಿಸಿದೆ. 6, ಮೂಲಭೂತ ಹಕ್ಕುಗಳು ರಾಜಕೀಯ ಪ್ರಜಾಪ್ರಭುತ್ವಕ್ಕೆ ಸಹಾಯಕವಾಗಿದೆ. ಆದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಆರ್ಥಿಕ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಲು ಸಹಾಯಕವಾಗಿದೆ. 7, ಮೂಲಭೂತ ಹಕ್ಕುಗಳು ರಾಜ್ಯಕ್ಕೆ ಆಜ್ಞೆ ನೀಡುವುದರ ಮೂಲಕ ಪ್ರಜಾಪ್ರಭುತ್ವ ವಿರೋಧಿ ಕೆಲಸಗಳನ್ನು ಮಾಡದಂತೆ ತಡೆ ಹಿಡಿಯುತ್ತದೆ. ಆದರೆ ರಾಜ್ಯ ನಿರ್ದೇಶನ ತತ್ವಗಳು ರಾಜ್ಯಕ್ಕೆ ಸ್ಪಷ್ಟವಾಗಿ ಸೂಚನೆ ನೀಡಿ ದೇಶದ ಆರ್ಥಿಕ ಏಳಿಗೆಗೆ ಮತ್ತು ಸಾಮಾಜಿಕ ಪ್ರಗತಿಗೆ ಹೋರಾಡುವಂತೆ ಆದೇಶವನ್ನು ನೀಡುತ್ತದೆ. ಪ್ರಜೆಗಳಿಗೆ ಮೂಲಭೂತ ಹಕ್ಕುಗಳ ಮೌಲ್ಯ ಅರಿಯಬೇಕಾದರೆ ಮತ್ತು ಅವುಗಳನ್ನು ಅನುಭವಿಸಬೇಕಾದರೆ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗಳು ಅಭಿವೃದ್ಧಿಗೊಳ್ಳಬೇಕು. ಯಾರಿಗೆ? ಪ್ರಜೆಗಳಿಗೆ ಮೂಲಭೂತ ಹಕ್ಕಿನ ಮೌಲ್ಯ ಗೊತ್ತಾಗಬೇಕು ಅಂತಾದರೆ ಅಲ್ಲಿನ ಆರ್ಥಿಕ ಸಾಮಾಜಿಕ ಸ್ಥಿತಿಗಳು ಅಭಿವೃದ್ಧಿ ಆಗಬೇಕು.
ದೇಶದ ಅಭಿವೃದ್ಧಿಗೆ ಪೂರಕವಾಗಿರುವಂಥ ಈ ತತ್ವಗಳು ಮೂಲಭೂತ ಹಕ್ಕುಗಳ ನಡುವೆ ಘರ್ಷಣೆ ಮತ್ತು ಭಿನ್ನಾಭಿಪ್ರಾಯ ಉಂಟಾಗಬಾರದು. ಇವಿಷ್ಟು ವಿಚಾರಗಳು ನಮ್ಮ ಮೂಲಭೂತ ಹಕ್ಕುಗಳಿಗೂ ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗೂ ಇರುವಂತಹ ಸಂಬಂಧವನ್ನು ತಿಳಿಸುವಂಥದ್ದು. ಇವಿಷ್ಟು ವಿಚಾರಗಳು ನಾವು ಘಟಕ 5ರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು. ತುಂಬಾ ಮುಖ್ಯವಾದಂಥ ಎರಡು ಪ್ರಶ್ನೆಗಳು, ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಹಾಗೆಯೇ ರಾಜ್ಯನೀತಿ ನಿರ್ದೇಶನ ತತ್ವಗಳು ಹಾಗೆ ಮೂಲಭೂತ ಹಕ್ಕು ಮತ್ತು ರಾಜ್ಯ ನಿರ್ದೇಶನ ತತ್ವಗಳಿರುವಂಥ ವ್ಯತ್ಯಾಸಗಳು. ಇವಿಷ್ಟನ್ನು ಓದ್ಕೊಳ್ಳಿ, ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪನೇ ನಾವು ಪಾಠವನ್ನು ಕಲಿತಾ ಹೋಗುವ, ಎಲ್ಲವನ್ನು ಒಟ್ಟಿಗೆ ಓದಲಿಕ್ಕೆ ನಮಗೂ ಕೂಡ ಕಷ್ಟ ಆಗ್ತದೆ, ಹಾಗೆ ಆ ಪಾಯಿಂಟ್ಸ್ಗಳನ್ನು ನೆನಪಲ್ಲಿ ಇಡಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಹೀಗೆ ಎರಡೆರಡು ಪ್ರಶ್ನೆಗಳನ್ನು ಕಲಿತಾ ಹೋದರೆ ನಿಮಗೂ ಕೂಡ ಅನುಕೂಲ ಆಗ್ತದೆ. ಒಂದು ಅರ್ಧ ಗಂಟೆಯಲ್ಲಿ ನಿಮಗೆಲ್ಲವನ್ನು ಕಲಿತುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾವು ಘಟಕ 5ಕ್ಕೆ ಹೋಗುವ. ಈಗ ಘಟಕ 4ರಲ್ಲಿದ್ದೇವೆ. ಮುಂದಿನ ನಮ್ಮ ಒಂದು ಅಭ್ಯಾಸ ಭಾರತ ಸಂಯುಕ್ತ ಪದ್ಧತಿಯ ಅರ್ಥ. ಸಂಯುಕ್ತ ಪದ್ಧತಿಯ ಅರ್ಥವನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋ ಸ್ನೇಹಿತರೆ. ಧನ್ಯವಾದಗಳು.